Welcome to Economics classes. ನನ್ನ ಹೆಸರು Siddesh ಹುಲಿಬಳ್ಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ. ಈಗ ಬರ್ತಕ್ಕಂಥ ಬಿ ಎ ಆರನೇ ಸೆಮಿಸ್ಟರಲ್ಲಿ ಬರ್ತಕ್ಕಂಥದ್ದು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ, ಇಂಟರ್ನ್ಯಾಷನಲ್ ಎಕನಾಮಿಕ್ಸ್. ಅದರಲ್ಲಿ ಪ್ರಥಮ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು ಅಂತಾರಾಷ್ಟ್ರೀಯ ವ್ಯಾಪಾರದ ಅರ್ಥ ಮತ್ತು ಮಹತ್ವವನ್ನು ಇಲ್ಲಿ ನಾನು ವಿವರಿಸ್ತಾ ಇದ್ದೀನಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದೇ ಅಂತಾರಾಷ್ಟ್ರೀಯ ವ್ಯಾಪಾರದ ಅರ್ಥ. ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಅಂದ್ರೇನು? ಅಂತಾರಾಷ್ಟ್ರೀಯ ವ್ಯಾಪಾರ ಅಂದ್ರೆ ಈಗ ನಾವು ಸಾಮಾನ್ಯವಾಗಿ ತೆಗೆದುಕೊಂಡ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ದೇಶಗಳ ನಡುವೆ ನಡೀತಕ್ಕಂಥ ವ್ಯಾಪಾರಕ್ಕೆ ಅಂತಾರಾಷ್ಟ್ರೀಯ ವ್ಯಾಪಾರ ಅಂತ ಕರಿತೀವಿ. ಆದ್ರಿಂದ ದೇಶ ವಿದೇಶಗಳ ನಡುವೆ ಸರಕು ಮತ್ತು ಸೇವೆಗಳ ವಿನಿಮಯ ಅಂತಾರಾಷ್ಟ್ರೀಯ ವ್ಯಾಪಾರವಾಗಿರ್ತದೆ. ಯಾಕಂದ್ರೆ ಪ್ರತಿಯೊಂದು ರಾಷ್ಟ್ರ ಕೂಡ ತನ್ನದೇ ಆದಂತಹ ಒಂದು ರಾಷ್ಟ್ರದಲ್ಲಿ ಎಲ್ಲ ಸರಕು ಸೇವೆಗಳನ್ನು ಉತ್ಪಾದನೆ ಮಾಡೋ ಸಾಮರ್ಥ್ಯ ಹೊಂದಿರಂಗಿಲ್ಲ. ಹಾಗಾಗಿ ಅದು ಬೇರೆ ಬೇರೆ ರಾಷ್ಟ್ರಗಳ ಜೊತೆ ಕೂಡ ವ್ಯಾಪಾರ ವ್ಯವಹಾರಗಳನ್ನು ನಡೆಸ್ತದೆ. ಹಾಗಾಗಿ ಅದಕ್ಕೆ ನಾವು ಅಂತಾರಾಷ್ಟ್ರೀಯ ವ್ಯಾಪಾರ ಅಂತ ಕರಿತೀವಿ. ಯಾಕಂದ್ರೆ ಒಂದು ರಾಷ್ಟ್ರ ಒಂದು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ದೇಶಗಳ ನಡುವೆ ಕೂಡ ಏನ್ ಮಾಡ್ತಿದ್ರಿ, ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತದೆ. ಅದಕ್ಕೆ ನಾವು ಅಂತಾರಾಷ್ಟ್ರೀಯ ವ್ಯಾಪಾರ ಅಂತ ಕರಿತೀವಿ. ಯಾಕಂದ್ರೆ ಈಗ ಪ್ರತಿಯೊಂದು ರಾಷ್ಟ್ರ ಕೂಡ ಏನ್ ಮಾಡ್ತಾ ಇದೆ, ಬೇರೆ ಬೇರೆ ರಾಷ್ಟ್ರಗಳ ಜೊತೆ ವ್ಯಾಪಾರ ವ್ಯವಹಾರ ಮಾಡೋದು ಕೂಡ ಪ್ರಮುಖವಾಗಿರ್ತದೆ ಮತ್ತು ಆರ್ಥಿಕ ಅಭಿವೃದ್ಧಿ ದೃಷ್ಟಿಯಿಂದ ಆಗಿರ್ಬೋದು ಮತ್ತು ತಮಗೆ ಬೇಕಾದಂತ ಸರಕು ಸೇವೆಗಳನ್ನ ಪಡೆಯುವ ಉದ್ದೇಶಗಳಿಂದ ಕೂಡ ಆಗಿರ್ಬೋದು. ಹಾಗಾಗಿ ಅಂತಾರಾಷ್ಟ್ರೀಯ ವ್ಯಾಪಾರ ಅನ್ನೋದಿಲ್ಲಿ ಕಂಡು ಬರ್ತದ ಅಂತ ಹೇಳ್ತಾರೆ. ಆದ್ರ ಆಧುನಿಕ ಆರ್ಥಿಕ ಯುಗದಲ್ಲಿ ಕೂಡ ಅಂತಾರಾಷ್ಟ್ರೀಯ ವ್ಯಾಪಾರ ಕೂಡ ವಿಶಿಷ್ಟವಾದ ಸ್ಥಾನವನ್ನು ಪಡೆದಿದೆ. ಯಾಕಂದ್ರ ಯಾವುದೊಂದು ದೇಶ ತನಗೆ ಅಗತ್ಯವಿರುವ ಎಲ್ಲ ವಸ್ತುಗಳನ್ನ ಪೂರ್ಣ ಪ್ರಮಾಣದಲ್ಲಿ ಉತ್ಪಾದಿಸಲು ಸಾಧ್ಯವಾಗಲಾರದು. ಸೂಕ್ತ ಸಂಪನ್ಮೂಲಗಳ ಅಭಾವ, ಬಂಡವಾಳದ ಕೊರತೆ ಆಗಿರ್ಬೋದು, ಪರಿಣಿತರ ಶ್ರಮಬಲ ಆಗಿರ್ಬೋದು, ಇವೆಲ್ಲ ಇಲ್ಲದಿರುವಿಕೆ ಮೊದಲಾದವುಗಳು ಇದಕ್ಕೆ ಕಾರಣವಿರಬಹುದು. ಆದ್ದರಿಂದ ಅಂತಾರಾಷ್ಟ್ರೀಯ ವ್ಯಾಪಾರ ಅವಶ್ಯಕತೆ ಬಹಳ ಹಿಂದಿನಿಂದಲೇ ಗಮನಿಸಲಾಗೈತಿ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಆಧುನಿಕ ಆರ್ಥಿಕ ಯುಗದಲ್ಲಿ ಕೂಡ ಅಂತಾರಾಷ್ಟ್ರೀಯ ವ್ಯಾಪಾರ ಅನ್ನೋದು ವಿಶೇಷ ಸ್ಥಾನ ಪಡೆದೈತಿ. ಯಾಕಂದ್ರ ಯಾವುದೇ ಒಂದು ದೇಶ ತನಗ ಅಗತ್ಯವಿರುವ ಎಲ್ಲ ವಸ್ತುಗಳನ್ನು ಕೂಡ ಪೂರ್ಣ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಕ್ ಸಾಧ್ಯ ಇಲ್ಲ. ಹಾಗಾಗಿ ಅದು ಅನಿವಾರ್ಯವಾಗಿ ಬೇರೆ ರಾಷ್ಟ್ರಗಳನ್ನ ಅವಲಂಬಿಸಬೇಕಾಗ್ತದೆ. ಅದರಿಂದ ಏನಾಗ್ತೈತಿ, ಇಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರ ಏರ್ಪಡ್ತದ. ಉದಾಹರಣೆ ಕುವೈತ್ ರಾಷ್ಟ್ರಗಳನ್ನ ತೆಗೆದುಕೊಡ್ರಿ, ಅಲ್ಲಿ ಪೆಟ್ರೋಲ್ ಡೀಸೆಲ್ ಉತ್ಪಾದನೆ ಆಗ್ತದೆ, ನಮ್ಮ ಭಾರತದಲ್ಲಿ ಆಗಂಗಿಲ್ಲ. ನಾವೇನ್ ಮಾಡ್ತೀವಿ, ಆ ರಾಷ್ಟ್ರಗಳಿಂದ ಅವುಗಳನ್ನ ತರಿಸ್ಕೊಳ್ತೀವಿ, ಅವ್ರಿಗೆ ಬೇಕಾದಂತ ಅಗತ್ಯ ವಸ್ತುಗಳನ್ನ ನಾವು ರಫ್ತು ಮಾಡ್ತೀವಿ. ಇಲ್ಲಿ ಆಮದು ರಫ್ತು ಏರ್ಪಡುವುದರಿಂದ ಅಂತಾರಾಷ್ಟ್ರೀಯ ವ್ಯಾಪಾರ ಕೂಡ ಏರ್ಪಡ್ತದೆ. ಇದು ನಾವು ಸರ್ವೇ ಸಾಮಾನ್ಯವಾಗಿ ಈ ರೀತಿಯಾಗಿ ಹೇಳ್ತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ದೇಶಗಳ ನಡುವೆ ನಡೀತಕ್ಕಂಥ ವ್ಯಾಪಾರಕ್ಕೆ ನಾವಿಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರ ಅಂತ ಕರಿತೀವಿ. ಇನ್ನು ಅದೇ ರೀತಿ ಅಂತಾರಾಷ್ಟ್ರೀಯ ವ್ಯಾಪಾರ ಆಯ್ತು, ಅಂತಾರಾಷ್ಟ್ರೀಯ ವ್ಯಾಪಾರದ ಅರ್ಥ ಆಯ್ತು. ಇನ್ನು ಅಂತಾರಾಷ್ಟ್ರೀಯ ವ್ಯಾಪಾರದ ಒಂದಿಷ್ಟು ಮಹತ್ವತೆಗಳು ಬರ್ತಾವ. ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ಏನೇನು ಪ್ರಾಮುಖ್ಯತೆ ಐತಿ ಅಥವಾ ಮಹತ್ವ ಐತಿ. ಮೊದಲು ಪ್ರಥಮವಾಗಿ ತೆಗೆದುಕೊಂಡ್ರೆ ಸರಕುಗಳ ಆಮದು ಅಂತ ಬರ್ತದೆ. ಇಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಏನ್ರಿ, ಸರಕುಗಳ ಆಮದು. ಯಾಕಂದ್ರೆ ಈಗ ಯಾವುದೇ ಒಂದು ರಾಷ್ಟ್ರವು ತನ್ನಲ್ಲಿ ಲಭ್ಯವಿಲ್ಲದಿರುವ ಅಥವಾ ಕೊರತೆಯಿಂದಿರುವ ಸರಕುಗಳನ್ನ ಏನ್ ಮಾಡ್ತದ, ಇತರ ದೇಶಗಳನ್ನ ತರಿಸಿಕೊಳ್ಳುವುದು ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಅವಶ್ಯಕವಾಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಈಗ ಸರಕುಗಳಂದ್ರ ಎಲ್ಲ ಸರಕುಗಳು ನಮ್ಮ ದೇಶಗಳಲ್ಲಿ ಉತ್ಪಾದನೆ ಆಗಂಗಿಲ್ಲ.
ಅನಿವಾರ್ಯವಾಗಿ ನಾವೇನ್ ಮಾಡ್ತೀವಿ, ಒಂದಿಷ್ಟು ಸರಕುಗಳನ್ನ ಬೇರೆ ದೇಶಗಳಿಂದ ತರಿಸ್ಕೊಳ್ಬೇಕಾಗ್ತದೆ. ಅಲ್ಲಿ ಆ ರೀತಿಯಿಂದ ಏನಾಗ್ತದ್ರಿ, ಅಂತಾರಾಷ್ಟ್ರೀಯ ವ್ಯಾಪಾರ ಏರ್ಪಡ್ತದೆ. ಯಾಕಂದ್ರೆ ನಮ್ಮಲ್ಲಿ ಹಲವಾರು ಸರಕು ಸೇವೆಗಳು ಒಂದಿಷ್ಟು ಕೊರತೆಗಳಿಂದ ಇರ್ತಾವ, ಅವು ಬೇರೆ ದೇಶಗಳಲ್ಲಿ ಹೆಚ್ಚಾಗಿರ್ತಾವ, ಅವುಗಳನ್ನ ತರಿಸ್ಕೊಳ್ತೀವಿ. ಅವ್ರಿಗೆ ಬೇಕಾದಂತ ಸರಕು ಸೇವೆಗಳನ್ನ ನಮ್ಮೆಲ್ಲವೂ ಯಥೇಚ್ಛವಾಗಿದ್ದು ಅಂದ್ರೆ ಅವ್ರಿಗೆ ರಫ್ತು ಮಾಡ್ತೀವಿ. ಅಲ್ಲಿ ಎರಡೂ ಮಾಡೋದ್ರಿಂದ ಸರಕುಗಳ ಆಮದು ಕೂಡ ಏರ್ಪಡ್ತದ. ಮತ್ತ ಈಗ ಇಪ್ಪತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಕೂಡ ತೆಗೆದುಕೊಂಡ್ರು ಕೂಡ ಅಂತಾರಾಷ್ಟ್ರೀಯ ವ್ಯಾಪಾರ ಅಗತ್ಯವಾಗಿ ತೀವ್ರವಾಗಿ ಬೆಳೀತಾ ಇದೆ. ಯಾಕಂದ್ರೆ ಈಗ ಜಗತ್ತಿನಲ್ಲೇ ಬಹುಸಂಖ್ಯೆ ಬಡ ದೇಶಗಳು ಕೂಡ ಏನ್ ಮಾಡ್ತಾ ಇದ್ದೇವೆ ಈಗ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಮತ್ತು ಅಭಿವೃದ್ಧಿಶೀಲ ದೇಶಗಳು ಕೂಡ ಏನ್ ಮಾಡ್ತಾವ, ವಿಪರೀತವಾಗಿ ಬೆಳೆಯುತ್ತಿರುವ ಜನಸಂಖ್ಯೆಗೆ ಜೀವನಾವಶ್ಯಕಗಳನ್ನ ಒದಗಿಸಲು ಹಾಗೂ ಆರ್ಥಿಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಕೈಗೊಳ್ಳಲು ಅವು ಅಭಿವೃದ್ಧಿ ಹೊಂದಿದ ದೇಶಗಳಿಗೆ ಹಲವು ರೀತಿಯ ಸರಕುಗಳನ್ನ ಆಮದು ಮಾಡಿಕೊಳ್ಳುವುದು ಅನಿವಾರ್ಯವಾಗೈತಿ ಅಂತ ಹೇಳ್ತಾರೆ. ಯಾಕಂದ್ರೆ ಈಗ ನಮ್ಮ ಭಾರತವನ್ನ ತೆಗೆದುಕೊಂಡ್ರು ಕೂಡ ನಮ್ಮಲ್ಲಿ ಜನಸಂಖ್ಯೆ ಮಿತಿ ಮೀರಿದ, ಹೌದಾ? ಜನಸಂಖ್ಯೆಗಳು ಮಿತಿ ಮೀರುವುದರಿಂದ ಅವು ಎಲ್ಲರಿಗೂ ಕೂಡ ನಾವು ಸರಕು ಸೇವೆಗಳನ್ನ ಸಂಪೂರ್ಣವಾಗಿ ನಮ್ಮ ದೇಶದಲ್ಲೇ ಉತ್ಪಾದನೆ ಮಾಡಿ ಪೂರೈಕೆ ಮಾಡಕ್ ಸಾಧ್ಯವಾಗದೇ ಇರ್ಬೋದು. ಆವಾಗ ನಾವು ಅನಿವಾರ್ಯವಾಗಿ ಏನ್ ಮಾಡ್ತೀವಿ, ಸರಕುಗಳನ್ನ ಆಮದು ಮಾಡ್ಕೊಳ್ತೀವಿ. ಅದು ಬೇರೆ ಬೇರೆ ರಾಷ್ಟ್ರಗಳಿಂದ ಆಮದು ಮಾಡಿಕೊಳ್ಳುವುದರಿಂದ ಕೂಡ ನಮಗೆಲ್ಲ ಏನಾಗ್ತದ್ರಿ, ಅಂತಾರಾಷ್ಟ್ರೀಯ ವ್ಯಾಪಾರ ಏರ್ಪಡ್ತದ. ಅದು ಕೂಡ ಒಂದು ಪ್ರಮುಖ ಅಂಶ. ಯಾವುದು ಮಹತ್ವವಾದ ಅಂಶ, ಯಾವುದು ಸರಕುಗಳ ಆಮದು. ಇದು ಒಂದನೇ ಅಂಶ. ಇನ್ನು ಅದೇ ರೀತಿ ಎರಡನೇ ತೆಗೆದುಕೊಂಡ್ರೆ ವಿದೇಶಿ ಬಂಡವಾಳ ಪಡೆಯಲು ಅವಕಾಶ ಅಂತ ಕರೀತಾರೆ. ಇಲ್ಲಿ ವಿದೇಶಿ ಬಂಡವಾಳವನ್ನ ಪಡೆಯಕ್ ಕೂಡ ಏನಾಗ್ತೈತ್ರಿ, ಅನುಕೂಲತೆಗಳು ಕೂಡ ಕಂಡು ಬರ್ತಾವೆ. ಎರಡನೇದ್ ಬರ್ತಕ್ಕಂಥದ್ದೇ ವಿದೇಶಿ ಬಂಡವಾಳ ಪಡೆಯಲು ಅವಕಾಶ ಅಂತ ಹೇಳ್ತಾರೆ. ಯಾಕಂದ್ರೆ ಈಗ ಅಂತಾರಾಷ್ಟ್ರೀಯ ವ್ಯಾಪಾರ ಕೂಡ ಏನ್ ಮಾಡ್ತದ, ವಿದೇಶಿ ಬಂಡವಾಳ ಚಲನೆಗೆ ಸೂಕ್ತವಾದ ಒಂದು ಏನು ಅವಕಾಶವನ್ನು ಒದಗಿಸ್ತದ ಅಂತ ಹೇಳ್ತಾರೆ. ಯಾಕಂದ್ರ ಇಲ್ಲಿ ವಿಭಿನ್ನ ರಾಷ್ಟ್ರಗಳ ನಡುವೆ ವ್ಯಾಪಾರ ಸಂಬಂಧಗಳು ಏರ್ಪಟ್ಟಾಗ ಅವುಗಳ ನಡುವೆ ಏನಾಗ್ತೈತ್ರಿ, ಇತರ ಸಂಬಂಧಗಳು ಕೂಡ ಮುಕ್ತ ಅವಕಾಶ ದೊರೀತದ. ಅಂದ್ರೆ ನಾವು ಕೇವಲ ವ್ಯಾಪಾರ ವ್ಯವಹಾರದಷ್ಟೇ ಅಲ್ಲ, ವಿದೇಶಿ ಬಂಡವಾಳ ಕೂಡ ನಮ್ಮಲ್ಲಿ ಏನಾಗ್ತೈತ್ರಿ, ಹೆಚ್ಚು ಬರಕ್ ಸಾಧ್ಯವಾಗ್ತದೆ. ಯಾವಾಗ ಬೇರೆ ಬೇರೆ ರಾಷ್ಟ್ರಗಳ ಜೊತೆ ನಾವು ವ್ಯಾಪಾರ ವ್ಯವಹಾರ ಮಾಡುವುದರಿಂದ ಅಂತಾರಾಷ್ಟ್ರೀಯ ವ್ಯಾಪಾರ ಸಂಬಂಧಗಳು ಕೂಡ ಸದಾವಕಾಶವನ್ನು ಒದಗಿಸ್ತಾವ. ಯಾಕಂದ್ರ ಇಲ್ಲಿ ವಿದೇಶಿ ವ್ಯಾಪಾರವೇ ಇಲ್ಲದಿರುವಾಗ ವಿದೇಶಿ ಬಂಡವಾಳವನ್ನು ಪಡೆದುಕೊಳ್ಳಲು ಸೂಕ್ತ ಮಾರ್ಗವೇ ಇರುವುದಿಲ್ಲ. ನಾವು ಬೇರೆ ದೇಶದ ವ್ಯಾಪಾರ ವ್ಯವಹಾರನ ಮಾಡಲಿಲ್ಲ ಅಂದ್ರೆ ಆ ದೇಶಗಳಿಂದ ನಮ್ಗೆ ಬರ್ತಕ್ಕಂಥ ಬಂಡವಾಳದ ಪ್ರಮಾಣ ಕೂಡ ಏನಾಗ್ತೈತಿ, ಯಾವುದೇ ರೀತಿಯಾಗಿ ಕಂಡು ಬರಂಗಿಲ್ಲ. ಹಾಗಾಗಿ ನಾವೇನ್ ಮಾಡ್ತೀವಿ, ಇಲ್ಲಿ ವಿದೇಶಿ ಬಂಡವಾಳ ಮತ್ತು ವಿದೇಶಿ ಹೂಡಿಕೆ ಆರ್ಥಿಕ ಅಭಿವೃದ್ಧಿಯಲ್ಲಿ ಮಹತ್ವಪೂರ್ಣವಾದ ಪಾತ್ರವನ್ನು ನಿರ್ವಹಿಸ್ತದೆ. ಒಂದು ರಾಷ್ಟ್ರ ಅಭಿವೃದ್ಧಿ ಆಗ್ಬೇಕಾದ್ರೂ ಕೂಡ ಅಲ್ಲಿ ಮುಖ್ಯವಾಗಿ ಏನ್ ಬೇಕ್ರಿ, ಬಂಡವಾಳ ಅನ್ನೋದು ಬೇಕು. ಆ ಬಂಡವಾಳ ಕೂಡ ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ಏರ್ಪಡುವುದರಿಂದ ಆ ದೇಶ ಅಭಿವೃದ್ಧಿ ಹೊಂದಾಕ ಕೂಡ ಸಾಧ್ಯವಾಗ್ತದೆ ಅಂತ ಹೇಳ್ಬೋದು. ಆ ಪ್ರಕಾರ ಅಂತಾರಾಷ್ಟ್ರೀಯ ವ್ಯಾಪಾರ ಕೂಡ ರಾಷ್ಟ್ರಗಳ ನಡುವೆ ಏನಾಗ್ತರಿ, ಬಂಡವಾಳ ಚಲನೆಗೆ ಸೂಕ್ತ ವೇದಿಕೆಯನ್ನು ಕೂಡ ಇಲ್ಲಿ ನಿರ್ಮಿಸ್ತದ ಅಂತ ಹೇಳ್ಬೋದು. ಇದು ಎರಡನೇ ಅಂಶ. ಅದೇ ರೀತಿ ಮೂರನೇ ಬರತಕ್ಕಂಥದ್ದು ಸಂಪನ್ಮೂಲಗಳ ಪರಿಣಾಮಕಾರಿ ಬಳಕೆ ಅಂತ ಕರೀತಾರೆ. ಇಲ್ಲಿ ಸಂಪನ್ಮೂಲಗಳಂದ್ರ ಪ್ರತಿಯೊಂದು ದೇಶ ಕೂಡ ತನ್ನಲ್ಲಿರುವ ಸಂಪನ್ಮೂಲಗಳು ಅತ್ಯಂತ ಹಿತಕರವಾಗಿ ಮತ್ತು ಪರಿಣಾಮಕಾರಿಯಾಗಿ ಉತ್ಪಾದನೆ ಬಳಸಿಕೊಳ್ಳಲು ಅಂತಾರಾಷ್ಟ್ರೀಯ ವ್ಯಾಪಾರ ಕೂಡ ಕೊಡುಗೆ ನೀಡುತ್ತದ ಅಂತ ಹೇಳ್ತಾರೆ. ಅಲ್ಲಿ ಪ್ರತಿಯೊಂದು ರಾಷ್ಟ್ರದಲ್ಲಿ ಕೂಡ ಒಂದಿಷ್ಟು ಫಲವತ್ತಾದ, ನಮಗೆ ರಾಷ್ಟ್ರವನ್ನು ತೆಗೆದುಕೊಂಡ್ರೆ ಫಲವತ್ತಾದ ಭೂಮಿ ಅದ ಮತ್ತು ನೀರಿನ ಸೌಕರ್ಯಗಳದಾವ. ನಾವು ಆ ಸಂಪನ್ಮೂಲಗಳನ್ನ ಬಳಸಿಕೊಂಡು ಹೆಚ್ಚು ಉತ್ಪಾದನೆ ಮಾಡಬಹುದು. ಅದು ಪ್ರತಿಯೊಂದು ರಾಷ್ಟ್ರ ಕೂಡ ಏನಾಗ್ತೈತಿ, ತಾನು ಕಡಿಮೆ ಬೆಲೆಯಲ್ಲಿ ಮತ್ತು ಉತ್ತಮ ರೀತಿಯಲ್ಲಿ ಕೂಡ ಏನ್ ಮಾಡ್ತದ, ಉತ್ಪಾದಿಸಬಹುದಾದ ಸರಕುಗಳನ್ನು ಉತ್ಪಾದನೆಯಲ್ಲಿ ಮಾತ್ರ ತನ್ನ ಪ್ರಯತ್ನಗಳನ್ನ ಕೇಂದ್ರೀಕರಿಸದ. ಉದಾಹರಣೆಗೆ ನಮ್ಮ ರಾಷ್ಟ್ರಗಳನ್ನ ತೆಗೆದುಕೊಂಡ್ರೆ ನಮ್ಮ ರಾಷ್ಟ್ರಗಳಲ್ಲಿ ಅತಿ ಕಡಿಮೆ ಬೆಲೆಗೆ ನಾವು ಹೆಚ್ಚಾಗಿ ಉತ್ಪಾದನೆ ಮಾಡ್ತಕ್ಕಂಥ ಸಂಪನ್ಮೂಲಗಳಿತ್ತಂದ್ರ ಅದರಲ್ಲಿ ಹೆಚ್ಚು ನಾವು ಕೇಂದ್ರೀಕೃತರಾಗ್ತೀವಿ. ಅದರಿಂದ ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡಿ ಬೇರೆ ರಾಷ್ಟ್ರಗಳಿಗೆ ಕೂಡ ನಾವೇನ್ ಮಾಡ್ತೀವಿ, ರಫ್ತು ಮಾಡೋ ಸಾಮರ್ಥ್ಯವನ್ನು ಹೊಂದಿರ್ತೀವಿ ಅಂತ ಹೇಳ್ತಾರೆ. ಅದಕ್ಕನುಗುಣವಾಗಿ ಏನ್ ಮಾಡ್ತಾರೆ, ಇಲ್ಲಿ ಸಂಪನ್ಮೂಲಗಳನ್ನು ಹಂಚಿಕೆ ಮಾಡಲಾಗ್ತದೆ. ತಾನು ಉತ್ಪಾದಿಸಲಾರದ ಸರಕುಗಳನ್ನು ಅಥವಾ ತನ್ನಲ್ಲಿ ಕೊರತೆ ಇರುವ ಸಂಪನ್ಮೂಲಗಳನ್ನು ಏನ್ ಮಾಡ್ತೈತೆ ಅದು ತಾನು ಉತ್ಪಾದಿಸಲು ಸಾಧ್ಯವಿರದೆ ಅಥವಾ ಕೊರತೆಯಿಂದಿರುವ ಸರಕುಗಳನ್ನು ಆಮದು ಮಾಡಿಕೊಳ್ಳಲು ಯಾವುದೋ ಒಂದು ದೇಶಕ್ಕೆ ವಿದೇಶಿ ವಿನಿಮಯ ಅಗತ್ಯವಾಗಿರ್ತದ ಅಂತ ಹೇಳ್ತಾರೆ. ಅದು ನಮ್ಮಲ್ಲಿ ಸಂಪನ್ಮೂಲಗಳ ಕೊರತೆ ಇದ್ದು ಅದನ್ನ ನಮಗೆ ಉತ್ಪಾದನೆ ಮಾಡಕ ಯಾವುದೇ ರೀತಿಯ ಸಾಧ್ಯತೆ ಇರ್ಲಿಲ್ಲ ಅಂದ್ರೆ ಅವನ್ನ ಬೇರೆ ದೇಶಗಳಿಂದ ಕೂಡ ತರಿಸ್ಕೊಳ್ಳಾಕ ಅನುಕೂಲತೆಯನ್ನ ಮಾಡಿಕೊಡ್ತದೆ. ಹಾಗಾಗಿ ಸಂಪನ್ಮೂಲಗಳ ಪರಿಣಾಮಕಾರಿ ಬಳಕೆ ಕೂಡ ಇಲ್ಲಿ ಏನಾಗ್ತತಿ, ಅಂತಾರಾಷ್ಟ್ರೀಯ ವ್ಯಾಪಾರದ ಮಹತ್ವ ಅಂಶವಾಗಿರ್ತದ ಅಂತ ಹೇಳ್ತಾರೆ. ಅದೇ ರೀತಿ ನಾಲ್ಕನೇ ತೆಗೆದುಕೊಂಡ ಅನುಭೋಗಿಗಳ ಹಿತರಕ್ಷಣೆ ಅಂತ ಕರಿತೀವಿ. ಈಗ ಉದಾಹರಣೆ, ಅಂತಾರಾಷ್ಟ್ರೀಯ ವ್ಯಾಪಾರದ ಪರಿಣಾಮವಾಗಿ ಯಾವುದೇ ಒಂದು ದೇಶಕ್ಕೆ ತನ್ನಲ್ಲಿ ಕೊರತೆ ಎಂದಿರುವ ಮತ್ತು ಸ್ವದೇಶಿ ಮಾರುಕಟ್ಟೆಯಲ್ಲಿ ಬೆಲೆ ಹೆಚ್ಚಾಗಿರುವ ಸರಕುಗಳನ್ನು ಆಮದು ಮಾಡಿಕೊಳ್ಳಲು ಅವಕಾಶ ಸಿಗ್ತದ. ಹೌದಾ? ಇಲ್ಲಿ ಏನಂದ್ರ ಅಂತಾರಾಷ್ಟ್ರೀಯ ವ್ಯಾಪಾರದ ಪರಿಣಾಮವಾಗಿ ಯಾವುದೇ ಒಂದು ದೇಶಕ್ಕೆ ಇಲ್ಲಿ ತನ್ನಲ್ಲಿರುವ ಕೊರತೆ ಎಂದಿರುವ ಮತ್ತು ಸ್ವದೇಶಿ ಮಾರುಕಟ್ಟೆ ಬೆಲೆ ಹೆಚ್ಚಾಗಿರುವ ಸರಕುಗಳನ್ನು ಆಮದು ಮಾಡಿಕೊಳ್ಳಾಕ, ಈಗ ನಮ್ಮಲ್ಲಿ ಏನಾದ್ರೂ ಕೊರತೆ ಉಂಟಾಗೈತಿ ಅಥವಾ ನಮ್ಮಲ್ಲಿ ಆ ಸರಕುಗಳ ಬೆಲೆಗಳು ಹೆಚ್ಚದಾವಂದ್ರ ಅವುಗಳನ್ನ ಬೇರೆ ದೇಶಗಳಿಂದ ಕಡಿಮೆ ಬೆಲೆಯಲ್ಲಿ ನಾವು ಆಮದು ಮಾಡಿಕೊಳ್ಬಹುದು. ಆಮದು ಮಾಡಿಕೊಳ್ಳುವುದರಿಂದ ಏನಾಗ್ತೈತ್ರಿ, ನಮ್ಮ ಸ್ವದೇಶಿ ಆ, ಇಲ್ಲಿ ಅನುಭವಿಗಳಿಗೆ ಏನಾಗ್ತದ, ಕಡಿಮೆ ಬೆಲೆಯಲ್ಲಿ ಸರಕು ಸೇವೆಗಳು ಸಿಗ್ತಾವ. ಅದಕ್ಕೆ ಕಾರಣ ಯಾವುದು? ಅಂತಾರಾಷ್ಟ್ರೀಯ ವ್ಯಾಪಾರ. ಯಾಕಂದ್ರೆ ನಮ್ಮಲ್ಲಿ ಅದರದ ಬೆಲೆ ಹೆಚ್ಚಿತ್ತು, ಬೇರೆ ದೇಶಗಳಲ್ಲಿ ಬೆಲೆ ಕಡಿಮೆ ಇತ್ತು ಅಂದ್ರೆ ಅದನ್ನ ತರಿಸ್ಕೊಂಡು ನಾವಿಲ್ಲಿ ಏನ್ ಮಾಡ್ಬೋದು, ವ್ಯಾಪಾರ ವ್ಯವಹಾರಗಳನ್ನು ಮಾಡಾಕ ಮತ್ತು ಅನುಭವಿಗಳ ಹಿತರಕ್ಷಣೆ ಕಾಯ್ದುಕೊಳ್ಳಕ್ ಸಾಧ್ಯ ಆಗ್ತದ. ಅವಾಗ ಆಮದು ಮಾಡಿಕೊಂಡ ವಿದೇಶಿ ಸರಕುಗಳು ಮತ್ತು ಸ್ವದೇಶಿ ಸರಕುಗಳ ನಡುವೆ ಮುಕ್ತ ಸ್ಪರ್ಧೆ ಏರ್ಪಡ್ತದ. ಹೌದಾ? ಅಲ್ಲಿ ಸ್ಪರ್ಧೆ ಉಂಟಾಗ್ತದ. ಬೇರೆ ದೇಶಗಳಿಂದ ನಾವು ಕಡಿಮೆ ಬೆಲೆಗೆ ಸಿಗ್ತಾವ ಅಂತೆಲ್ಲ ತರಿಸ್ಕೊಳ್ತಾ ಹೋಗ್ಬಿಟ್ರೆ ನಮ್ಮ ಸ್ವದೇಶಿ ಮಾರುಕಟ್ಟೆಗಳೇನಾಗ್ತಾವ್ರಿ ಅಥವಾ ಸ್ವದೇಶಿ ಉತ್ಪನ್ನ ಉದ್ಯಮ ಸಂಸ್ಥೆಗಳೇನಾಗ್ತಾವ್ರಲ್ಲಿ ಸ್ಪರ್ಧೆ ಉಂಟಾಗ್ತದ. ಎದಕ್ಕ? ವಿದೇಶಿಗೆ ಮತ್ತು ಸ್ವದೇಶಿ ಮಾರುಕಟ್ಟೆಗೆ ಇಲ್ಲಿ ಸ್ಪರ್ಧೆ ಉಂಟಾಗುವುದರಿಂದ ಆ ಪ್ರಕಾರ ಅಂತಾರಾಷ್ಟ್ರೀಯ ವ್ಯಾಪಾರ ಅನುಭೋಗಿಗಳ ಹಿತರಕ್ಷಣೆ ಮತ್ತು ಅನುಭೋಗಿಗಳ ಪರಿಮಾದಿ ಪರಮಾಧಿಕಾರವನ್ನ ಸಾಬೀತುಪಡಿಸಕ್ಕೆ ಏನಾಗ್ತೈತಿ ಇಲ್ಲಿ ನೆರವಾಗ್ತದ ಅಂತ ಹೇಳ್ತಾರೆ. ಅಲ್ಲಿ ಎರಡರ ನಡುವೆ ಸ್ಪರ್ಧೆ ನಡೆಯುವುದರಿಂದ ಅನುಭೋಗಿಗಳ ಹಿತರಕ್ಷಣೆ ಕೂಡ ಕಾಯ್ದುಕೊಳ್ಳಕ್ ಸಾಧ್ಯ ಆಗ್ತತಿ ಅಂತ ಹೇಳ್ಬೋದು. ಇನ್ನು ದಕ್ಷ ಉತ್ಪಾದನಾ ವ್ಯವಸ್ಥೆ ವಿಕಾಸ ಅಂತ ಬರ್ತದೆ ಐದನೇದು. ಅಂದ್ರೆ ಯಾವ ರೀತಿ ಈಗ ಅಂತಾರಾಷ್ಟ್ರೀಯ ವ್ಯಾಪಾರ ಕೂಡ ಏನಾಗ್ತೈತಿ, ವ್ಯಾಪಾರ ದಕ್ಷ ಉತ್ಪಾದನಾ ವ್ಯವಸ್ಥೆ ವಿಕಾಸಕ್ಕೆ ವೇದಿಕೆಯ ಕಾರ್ಯನಿರ್ವಹಿಸ್ತದ ಅಂತ ಹೇಳ್ತಾರೆ. ಯಾಕಂದ್ರ ವಿದೇಶಗಳಿಂದ ಆಮದು ಮಾಡಿಕೊಂಡ ಸರಕುಗಳು ಸ್ವದೇಶಿ ಸರಕುಗಳೊಡನೆ ಮಾರುಕಟ್ಟೆಯಲ್ಲಿ ಪೈಪೋಟಿ ನಡೆಸುವುದರಿಂದ ಉತ್ತಮ ಗುಣದರ್ಜೆಯ ಸರಕುಗಳು ಮಾತ್ರ ಬೇಡಿಕೆ ಬರ್ತಾವ. ಹೌದಾ? ಈಗ ನಾವು ಬೇರೆ ದೇಶಗಳಿಂದ ಹೆಚ್ಚು ಹೆಚ್ಚು ಆಮದು ಮಾಡ್ಕೊಳ್ತಾ ಹೋದ್ವಿ ಅಂದ್ರೆ ನಮ್ಮ ಸ್ವದೇಶಿ ಸರಕುಗಳು ಮತ್ತು ವಿದೇಶಿ ಸರಕುಗಳ ನಡುವೆ ಸ್ಪರ್ಧೆ ಏರ್ಪಡುವುದರಿಂದ ಅಲ್ಲಿ ಒಳ್ಳೆಯ ಗುಣಮಟ್ಟದ ವಸ್ತುಗಳು ಯಾವ ಅನ್ನೋದು ನಮಗೆ ಏನಾಗ್ತೈತ್ರಿ, ಕಂಡುಕೊಳ್ಳಕ್ ಸಾಧ್ಯ ಆಗ್ತದ ಅಂತ ಹೇಳ್ತಾರೆ. ಅದಕ್ಕೆ ಕಾರಣ ಅಂತಾರಾಷ್ಟ್ರೀಯ ವ್ಯಾಪಾರ. ಹಾಗಾಗಿ ಇಲ್ಲಿ ಏನಾಗ್ತದ, ಸ್ವದೇಶಿ ಸರಕುಗಳ ಬೇಡಿಕೆ ಕುಸಿಯುತ್ತದೆ. ಆದ್ದರಿಂದ ವಿದೇಶಿ ಸರಕುಗಳೊಡನೆ ಸಮರ್ಥವಾಗಿ ಸ್ಪರ್ಧಿಸಲು ಸ್ವದೇಶಿ ಸರಕುಗಳ ಬೇಡಿಕೆ ಕುಸಿಯುತ್ತದೆ. ಆದ್ದರಿಂದ ವಿದೇಶಿ ಸರಕುಗಳೊಡನೆ ಸಮರ್ಥವಾಗಿ ಸ್ಪರ್ಧಿಸಲು ಸ್ವದೇಶಿ ಸರಕುಗಳ ಗುಣಮಟ್ಟವನ್ನು ಹೆಚ್ಚಿಸುವುದು ಅನಿವಾರ್ಯವಾಗ್ತದ. ಇಲ್ಲಿ ಎರಡರ ನಡುವೆ ಏರ್ಪಡ್ತದ ಏನ್ರಿ, ಸ್ಪರ್ಧೆ ಏರ್ಪಡುವುದರಿಂದ ನಮ್ಮ ಸ್ವದೇಶಿ ಕೈಗಾರಿಕೆಗಳು ಏನೋ ಕೆಳಮಟ್ಟದಲ್ಲಿದ್ದು ಅಥವಾ ಕಡಿಮೆ ಮಟ್ಟದಲ್ಲಿದ್ದು ಅಂದ್ರ, ಕಳಪೆ ಮಟ್ಟದಿದ್ದು ಅಂದ್ರ ಅವು ಕೂಡ ಏನ್ ಮಾಡ್ತಾವ್ರಿ, ಒಳ್ಳೆಯ ಗುಣಮಟ್ಟದ ಒಂದು ಸರಕು ಸೇವೆಗಳನ್ನು ಉತ್ಪಾದನೆ ಮಾಡಕ್ ಪ್ರೇರಣೆಗೊಳ್ತಾವ. ಅದಕ್ಕೆ ಮುಖ್ಯ ಕಾರಣ ಏನು, ಅಂತಾರಾಷ್ಟ್ರೀಯ ವ್ಯಾಪಾರ. ಅವು ಒಳ್ಳೆ ಗುಣದರ್ಜೆಯ ವಸ್ತುಗಳನ್ನ ನಾವು ಆಮದು ಮಾಡ್ಕೊಳ್ತಾ ಹೋದ್ವಿ ಅಂದ್ರ ಅದಕ್ಕೆ ಅನುಗುಣವಾಗಿ ನಮ್ಮ ಸ್ವದೇಶಿ ಸರಕುಗಳು ಕೂಡ ಏನ್ ಮಾಡ್ತಾವ್ರಿ, ಒಳ್ಳೆಯ ಗುಣಮಟ್ಟದ ಸರಕು ಸೇವೆಗಳನ್ನು ಉತ್ಪಾದನೆ ಮಾಡಕ ಪ್ರೇರಣೆಗೊಳ್ತಾವ ಅಂತ ಹೇಳ್ಬೋದು. ಪ್ರೇರಣೆಗೊಳ್ಳಕ್ ಸಾಧ್ಯ ಆಗ್ತದ ಅಂತ ಹೇಳ್ಬೋದು. ಇದು ಒಂದು. ನೆಕ್ಸ್ಟ್ ಬರ್ತಕ್ಕಂಥದ್ದೇ ಜಾಗತಿಕ ಮಾರುಕಟ್ಟೆಗಳ ಪ್ರವೇಶಾಧಿಕಾರ, ಆರನೇ ಪಾಯಿಂಟ್. ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಕೂಡ ಏನ್ ಮಾಡ್ತತ್ರಿ, ಪ್ರಪಂಚದಾದ್ಯಂತ ವಿವಿಧ ದೇಶಗಳ ನಡುವೆ ಆರ್ಥಿಕ ಸಂಬಂಧಗಳನ್ನ ಬಲಪಡಿಸ್ತದ. ಇದು ಕೇವಲ ಒಂದೇ ರಾಷ್ಟ್ರ ಎರಡೇ ರಾಷ್ಟ್ರಕ್ಕೆ ಸೀಮಿತವಾಗಿರಂಗಿಲ್ಲ. ಇದು ಪ್ರಪಂಚದಾದ್ಯಂತ ವಿವಿಧ ದೇಶಗಳ ನಡುವೆ ವ್ಯಾಪಾರ ವ್ಯವಹಾರಗಳನ್ನು ಏರ್ಪಡಿಸ್ತದ. ಹಾಗಾಗಿ ಇದರಿಂದಾಗಿ ಎಲ್ಲ ದೇಶಗಳ ಜಗತ್ತಿನಲ್ಲಿ ಕೂಡ ಯಾವುದೇ ದೇಶದಿಂದ ಕಚ್ಚಾ ವಸ್ತುಗಳನ್ನು ಮತ್ತು ಸಿದ್ಧಪಡಿಸಿದ ಸರಕುಗಳನ್ನು ಆಮದು ಮಾಡಿಕೊಳ್ಳಲು ಹಾಗೂ ಯಾವುದೇ ದೇಶಕ್ಕೆ ಇವುಗಳನ್ನು ರಫ್ತು ಮಾಡಲು ಅವಕಾಶ ಕಲ್ಪಿಸ್ತದ. ಜಗತ್ತಿನಾದ್ಯಂತ ವಿವಿಧ ರಾಷ್ಟ್ರಗಳ ಜೊತೆ ಇದು ಆಮದು ರಫ್ತು ನಡೆಸುವುದರಿಂದ ಯಾವ ದೇಶಗಳಿಂದ ಬೇಕಾ ದೇಶಗಳಿಂದ ಕಚ್ಚಾ ವಸ್ತುಗಳನ್ನು ತರಿಸಿಕೊಳ್ಬೋದು, ಯಾವ ದೇಶಗಳಿಗೆ ಬೇಕಾದಂತ ದೇಶಗಳಿಗೆ ರಫ್ತು ಮಾಡಕ್ ಕೂಡ ಏನಾಗ್ತೈತ್ರಿ, ಇದು ಒಂದು ವೇದಿಕೆಯನ್ನು ಕಲ್ಪಿಸ್ತದ ಅಂತ ಹೇಳ್ಬೋದು. ಹಾಗಾಗಿ ಇದು ಜಾಗತಿಕ ಮಾರುಕಟ್ಟೆಗಳ ಪ್ರವೇಶಾಧಿಕಾರವನ್ನು ಪಡೆಯಕ್ಕೆ ಕೂಡ ಪ್ರಮುಖ ಅಸ್ತ್ರವಾಗಿರ್ತದ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಏಳನೇದು ಬರತಕ್ಕಂಥದ್ದೇ ಬೆಲೆಗಳ ಇಳಿತ. ಅಂದ್ರೆ ಬೆಲೆಗಳು ಯಾವ ರೀತಿ ಕಡಿಮೆ ಆಗ್ತವ. ಈ ವಿದೇಶಗಳಿಂದ ಸರಕುಗಳನ್ನು ಆಮದುಗಳಿಂದಾಗಿ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಪ್ರಮಾಣ ಸರಕುಗಳು ಲಭ್ಯವಾಗುತ್ತವೆ. ಹೌದಾ? ಈಗ ವಿದೇಶಗಳಿಂದ ಹೆಚ್ಚು ಹೆಚ್ಚು ಸರಕು ಸೇವೆಗಳನ್ನು ತರಿಸ್ಕೊಳ್ತಾ ಹೋದ್ವಿ ಅಂದ್ರ ನಮ್ಮಲ್ಲಿ ಮಿತಿಮೀರಿ ಸರಕುಗಳು ಏನಾಗ್ತಾವ್ರಿ, ಬರ್ತಾ ಹೋಗ್ತಾವ. ಬರ್ತಾ ಹೋಗುದ್ರಿಂದ ಏನಾಗ್ತೈತಿ, ಆ ಸರಕುಗಳ ಮಿತಿಮೀರಿ ಲಭ್ಯತೆಯಿಂದಾಗಿ ಬೆಲೆಗಳು ಕುಸಿತಾವ. ನಾವು ಅಗತ್ಯಕ್ಕೆ ಮೀರಿ ಕೂಡ ಸರಕುಗಳನ್ನು ತರಿಸ್ಕೊಳ್ತಾ ಹೋದ್ವಿ ಅಂದ್ರ ಅವತ್ರ ಬೆಲೆಗಳು ಏನಾಗ್ತಾವ್ರಿ, ಡೌನ್ ಆಗ್ತಾ ಬರ್ತಾವ. ಆವಾಗ ಸ್ವದೇಶಿ ಮಾರುಕಟ್ಟೆಯಲ್ಲಿ ಮಾರುವವರ ಸರಕುಗಳ ಬೆಲೆಗಳನ್ನ ಇಳಿಸುವುದು ಅನಿವಾರ್ಯವಾಗ್ತದ. ಅವಾಗ ಏನಾಗ್ತೈತಿ, ನಮ್ಮ ಸ್ವದೇಶಿ ಮಾರುಕಟ್ಟೆಯ ಸರಕುಗಳ ಬೆಲೆಗಳು ಕೂಡ ಅನಿವಾರ್ಯವಾಗಿ ಇಳಿಸಬೇಕಾಗ್ತದ. ಆವಾಗ ಅನುಭೋಗದ ಮಟ್ಟ ಏರಿಕೆ ಆಗ ಸಾಧ್ಯವಾಗ್ತದ ಅಂತ ಹೇಳ್ಬೋದು. ಅದಕ್ಕೆ ಮೂಲ ಕಾರಣ ಅಂತಾರಾಷ್ಟ್ರೀಯ ವ್ಯಾಪಾರ. ಇದು ಒಂದು. ಇನ್ನು ಎಂಟನೇ ಅಂಶ ಬರತಕ್ಕಂಥದ್ದೇ ರಾಷ್ಟ್ರಗಳ ಆರ್ಥಿಕ ಹಿತಾಸಕ್ತಿಗಳ ರಕ್ಷಣೆ.
ಇಲ್ಲಿ ಬರ್ತಕ್ಕಂಥದ್ದು ಏನಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಕೂಡ ಅಲ್ಲಿ ರಾಷ್ಟ್ರಗಳ ಆರ್ಥಿಕ ಹಿತಾಸಕ್ತಿ ರಕ್ಷಣೆಗೆ ಪ್ರಮುಖ ಕೊಡುಗೆಯನ್ನು ನೀಡುತ್ತದ ಅಂತ ಹೇಳ್ತಾರೆ. ಯಾಕಂದ್ರ ದೇಶದ ಬಾಹ್ಯ ಆಕ್ರಮಣಗಳಿಗೆ ಒಳಗಾದ ಸಂದರ್ಭಗಳಲ್ಲಿ ಈಗ ಬೇರೆ ದೇಶಗಳಿಂದ ಏನಾದರೂ ನಮ್ಮ ದೇಶಕ್ಕೆ ಹಾನಿ ಉಂಟಾಯಿತು ಅಥವಾ ಯುದ್ಧಗಳಾಗ್ತಾ ಇದ್ವು ಅಂದ್ರೆ ಅವಾಗ ಯುದ್ಧ ಸಾಮಗ್ರಿಗಳಾಗ್ಲಿ, ತಂತ್ರದ ಕೌಶಲ್ಯ ಸರಕುಗಳಾಗ್ಲಿ, ಅಣ್ವಸ್ತ್ರಗಳಾಗ್ಲಿ ವಿದೇಶಿ ಪಡೆದುಕೊಳ್ಳಲು ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ಸಾಧ್ಯತೆ ದೊರೀತದ. ಅಲ್ಲದೆ ಅಲ್ಲಿ ಯಾವುದೊಂದು ದೇಶವು ತನ್ನಲ್ಲಿರುವ ಹೆಚ್ಚುವರಿಯಾಗಿರುವ ಸರಕುಗಳನ್ನು ಬೇರೆ ದೇಶಗಳಿಗೆ ರಫ್ತು ಮಾಡಬಹುದಾಗಿರುತ್ತದೆ. ಉತ್ಪಾದನಾ ಬಾಹುಳ್ಯದಿಂದಾಗಿ ಬೆಲೆಗಳ ಕುಸಿತ, ಬೇಡಿಕೆ ಹಿಂಜರಿತ, ದೀರ್ಘಕಾಲೀನ ಒಂದು ಆರ್ಥಿಕ ಮುಗ್ಗಟ್ಟು ಮೊದಲಾದ ಆರ್ಥಿಕ ಸಮಸ್ಯೆಗಳನ್ನು ಕೂಡ ಈ ಮೂಲಕ ಬಗೆಹರಿಸಿಕೊಳ್ಬಹುದು ಅಂತ ಹೇಳ್ತಾರೆ. ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಏರ್ಪಡೋದ್ರಿಂದ ಈಗ ನಮ್ಮ ರಾಷ್ಟ್ರಕ್ಕೆ ಏನಾದರೂ ಹಾನಿ ಉಂಟಾದ್ರ ಅಥವಾ ಯುದ್ಧಗಳಾಗ್ತಾ ಇದ್ವು ಅಂದ್ರ ಆ ಸಂದರ್ಭದಲ್ಲಿ ನಮಗೆ ಯುದ್ಧ ಸಾಮಗ್ರಿಗಳಾಗ್ಲಿ, ಅಣುವಸ್ತ್ರಗಳಾಗ್ಲಿ, ಬೇಕಾದಂಥ ಮೂಲಭೂತ ಸೌಕರ್ಯಗಳಾಗ್ಲಿ ಪಡೆದುಕೊಳ್ಳಾಕ ಇನ್ನೊಂದು ರಾಷ್ಟ್ರ ನಮಗೆ ಸಹಕಾರಿಯಾಗಿರ್ತದ ಅಂತ ಹೇಳ್ಬೋದು. ಅದು ಮುಖ್ಯ ಕಾರಣ ಏನು, ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ಆಗ್ತಕ್ಕಂಥದ್ದು. ಹಾಗಾಗಿ ರಾಷ್ಟ್ರಗಳ ಆರ್ಥಿಕ ಹಿತಾಸಕ್ತಿ ರಕ್ಷಣೆ ಕೂಡ ಅದು ಪ್ರಮುಖ ಪಾತ್ರಧಾರಿಯಾಗಿರ್ತದ ಅಂತ ಹೇಳ್ಬೋದು. ಇದರಲ್ಲಿ ಬರ್ತಕ್ಕಂಥದ್ದು ಒಂಬತ್ತನೇದು ಅಂತಾರಾಷ್ಟ್ರೀಯ ಹಣಕಾಸು ಪದ್ಧತಿಯ ಬೆಳವಣಿಗೆ ಅಂತ ಕರೀತಾರೆ. ಇಲ್ಲಿ ಅಂತಾರಾಷ್ಟ್ರೀಯ ಹಣಕಾಸು ಪದ್ಧತಿ ಬೆಳವಣಿಗೆ ಅಂದ್ರೆ ಏನಾಗ್ತೈತಿ, ಇಲ್ಲಿ ಆ ರಫ್ತು ವಿದೇಶಗಳಿಂದ ಹಣಗಳನ್ನು ಸ್ವೀಕರಿಸುತ್ತದೆ. ಒಂದು ದೇಶ ಹಣವನ್ನು ಇನ್ನೊಂದು ದೇಶದ ಹಣಕ್ಕೆ ಪರಿವರ್ತಿಸುವ ಅವಶ್ಯಕತೆಯಲ್ಲಿ ಉದ್ಭವಿಸ್ತದ. ಅಂದ್ರೆ ವ್ಯಾಪಾರ ವ್ಯವಹಾರ, ಈಗ ನಾವು ಭಾರತದವ್ರು ಅಮೆರಿಕದಾಗ ಏನಾದ್ರು ವ್ಯಾಪಾರ ವ್ಯವಹಾರ ಮಾಡಿದ್ವಿ ಅಂದ್ರೆ ಅಲ್ಲಿನ ಹಣಕಾಸಿನಲ್ಲೇ ನಾವೇನ್ ಮಾಡ್ಬೇಕಾಗ್ತದೆ, ವ್ಯಾಪಾರ ಮಾಡ್ಬೇಕಾಗ್ತದೆ. ಅಲ್ಲಿ ಇರ್ತಕ್ಕಂಥದ್ದು ಏನು, ಡಾಲರ್. ಡಾಲರ್ ರೂಪದಲ್ಲಿ ಹಣಕಾಸನ್ನ ಏನ್ ಮಾಡ್ತೀವಿ, ಅಲ್ಲಿ ಕೊಡ್ತೀವಿ. ಭಾರತದಲ್ಲಿ ಅವ್ರು ಏನಾದ್ರು ವ್ಯಾಪಾರ ವ್ಯವಹಾರ ಮಾಡಿದ್ರೆ ರೂಪಾಯಿ ಮೌಲ್ಯದಲ್ಲೇನ ಹಣಕಾಸನ್ನ ಏನ್ ಮಾಡ್ತಾರ, ಇಲ್ಲಿ ಪದ್ಧತಿಯಲ್ಲಿ ತೆಗೆದುಕೊಳ್ತಕ್ಕಂಥದ್ದು ಹಣದ ವಿನಿಮಯ ಪದ್ಧತಿ ನಡೀತದ. ಆ ರಾಷ್ಟ್ರದಲ್ಲಿ ಡಾಲರ್ಗಳಲ್ಲಿ, ನಮ್ಮ ರಾಷ್ಟ್ರಗಳಲ್ಲಿ ಹಣಕಾಸಿನ ರೂಪದಲ್ಲಿ ಏನ್ ಮಾಡ್ತೀವಿ ನಾವು, ಅಂತಾರಾಷ್ಟ್ರೀಯ ವ್ಯಾಪಾರವನ್ನ ಕೈಗೊಳ್ತೀವಿ. ಇದು ಬರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಹತ್ತನೇದು ದೀರ್ಘಕಾಲೀನ ಆರ್ಥಿಕ ಜಡ ಜಡತ್ವತೆ ನಿವಾರಣೆ ಅಂತ ಕರೀತಾರೆ. ಅಂದ್ರ ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ಕೂಡ ಏನಾಗ್ತೈತಿ, ಇಲ್ಲಿ ದೀರ್ಘಕಾಲೀನ ಆರ್ಥಿಕ ಜಡತ್ವ ನಿವಾರಣೆ ಆಗ್ತದೆ. ಅಂದ್ರ ಬಹುತೇಕವಾಗಿ ಶ್ರೀಮಂತ ದೇಶಗಳು ಮೀಸಲಾದ ಸಮಸ್ಯೆ ಆಗಿರುತ್ತದೆ. ಶ್ರೀಮಂತ ದೇಶಗಳಲ್ಲಿ ಅಧಿಕವಾದ ಉತ್ಪಾದನೆಯಿಂದ ಸರಕುಗಳ ಬಾಹುಳ್ಯ ತಲೆದೋರುವುದು ಸ್ವಾಭಾವಿಕ. ಅಂದ್ರ ಶ್ರೀಮಂತ ರಾಷ್ಟ್ರಗಳಲ್ಲಿ ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡ್ತಾರೆ, ಹೆಚ್ಚಿನ ಉತ್ಪಾದನೆಯಿಂದ ಅಲ್ಲೇನಾಗ್ತೈತಿ, ಉತ್ಪಾದನಾ ಬಾಹುಳ್ಯ ತಲೆದೋರುತ್ತದೆ. ಅವಾಗ ಏನ್ ಮಾಡ್ತಾರೆ ಇದು, ಸ್ವಾಭಾವಿಕವಾಗಿ ಬಂಡವಾಳ, ಮುಂದುವರಿದ ತಂತ್ರಜ್ಞಾನ ಮತ್ತಿತರ ಸಂಪನ್ಮೂಲಗಳು ಹೇರಳವಾಗಿ ಹೊಂದಿರುವ ಶ್ರೀಮಂತ ದೇಶಗಳು ಹೆಚ್ಚಿನ ಪ್ರಮಾಣದಲ್ಲಿ ಸರಕುಗಳನ್ನು ಉತ್ಪಾದಿಸ್ತವೆ. ಅಲ್ಲಿ ಹೆಚ್ಚಿನ ಬಂಡವಾಳ ಇರ್ತದ, ತಂತ್ರಜ್ಞಾನ ಇರ್ತದ. ಅದರ ಕಾರಣದಿಂದ ಏನಾಗ್ತದ್ರಿ, ಹೆಚ್ಚಿನ ಉತ್ಪಾದನೆ ಮಾಡೋದ್ರಿಂದಲೇ ಹೆಚ್ಚಿನ ಬಾಹುಳ್ಯ ತಲೆದೋರುತ್ತದ. ಈ ಸರಕುಗಳು ವಿದೇಶಗಳಲ್ಲಿ ಮಾರುಕಟ್ಟೆ ಲಭ್ಯವಾಗ್ತದ. ಇದರಿಂದ ಅಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರ ಕೂಡ ಏನಾಗ್ತೈತಿ, ವ್ಯಾಪಾರದ ಹೊರತು ಸಂಕುಚಿತ ಬೇಡಿಕೆಯಿಂದ ಉತ್ಪಾದನೆ ಇಳಿಯುತ್ತದೆ ಮತ್ತು ನಿರುದ್ಯೋಗ ಹಾಗೂ ಆದಾಯ ಕುಸಿತಕ್ಕೆ ಪರಿಣಮಿಸ್ತದ ಅಂತ ಹೇಳ್ಬೋದು. ಇದು ಕೂಡ ಅಂತಾರಾಷ್ಟ್ರೀಯ ವ್ಯಾಪಾರದ ಒಂದು ಪ್ರಮುಖ ಅಂಶ. ಇಲ್ಲಿ ಬೆಲೆಯ ಸಮಾನತೆ ಸಾಧನೆ ಅಂತ ಕರೀತಾರೆ.
ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ವಿವಿಧ ದೇಶಗಳ ನಡುವೆ ಬೆಲೆಗಳ ಸಮಾನತೆ ಮತ್ತು ಬೆಲೆಗಳ ಮಟ್ಟದ ಸ್ಥಿರತೆಯನ್ನು ಏರ್ಪಡಿಸಲು ಸಾಧ್ಯವಾಗ್ತದ ಅಂತ ಹೇಳ್ತಾರೆ. ಅಂದ್ರೆ ಬೇರೆ ರಾಷ್ಟ್ರಗಳಲ್ಲಿ ಇರ್ತಕ್ಕಂಥ ಬೆಲೆಗಳ ಸಮಾನತೆಯನ್ನು ಇಲ್ಲಿ ತೆಗೆದುಕೊಳ್ಳಲಾಗ್ತದೆ. ಯಾವ ರೀತಿ? ಸರಕುಗಳ ಮಿತಿಮೀರಿ ಲಭ್ಯತೆಯಿಂದ ಬೆಲೆಗಳು ಕೆಳಮಟ್ಟದಲ್ಲಿರ್ತವೆ. ದೇಶಗಳಿಂದ ಸರಕುಗಳ ಕೊರತೆ ಕಾರಣವಾಗಿ ಬೆಲೆಗಳು ಅಧಿಕವಾಗ್ತವೆ. ಇದು ಅನಿವಾರ್ಯತೆ. ಈಗ ನಮ್ಮಲ್ಲಿ ಹೆಚ್ಚಾಗಿ ಸರಕು ಸೇವೆಗಳು ಲಭ್ಯವಾಗ್ತಾ ಹೋದ್ವು ಅಂದ್ರೆ, ನಮಗೆ ಬೇಕಾದಂತಲೂ ಹೆಚ್ಚು ಸರಕುಗಳು ಲಭ್ಯವಾಗ್ತಾ ಹೋದ್ವು ಅಂದ್ರೆ ಏನಾಗ್ತದೆ? ಬೆಲೆಗಳು ಡೌನ್ ಆಗ್ತಾ ಬರ್ತಾವ. ಅದ ನಮಗೆ ಬೇಕಾದಷ್ಟು ಪದಾರ್ಥಗಳಿಗಿಂತಲೂ ಕಡಿಮೆ ಇದ್ದು ಅಂದ್ರೆ ಬೆಲೆಗಳು ಹೆಚ್ಚಾಗ್ತಾವ. ಅಂದ್ರೆ ಬೇಡಿಕೆಗಳಿಂತ ಬೇಡಿಕೆಗಿಂತ ಪೂರೈಕೆ ಹೆಚ್ಚಿತ್ತು, ಬೆಲೆ ಡೌನ್ ಆಗ್ತದೆ. ಬೇಡಿಕೆಗಿಂತ ಪೂರೈಕೆ ಪ್ರಮಾಣ ಕಡಿಮೆ ಇತ್ತು, ಬೆಲೆಗಳು ಹೆಚ್ಚಾಗ್ತಾವ. ಇದು ಬೆಲೆ ಸಮಾನತೆ ಸಾಧನೆಯಾಗಿ ಕೂಡ ಕಂಡು ಬರ್ತದೆ. ಇನ್ನು ಕೊನೆಯದಾಗಿ ಬರ್ತಕ್ಕಂಥದ್ದೇ ಅಂತಾರಾಷ್ಟ್ರೀಯ ಅರಿವಿನ ವೃದ್ಧಿ ಅಂತ ಬರ್ತದೆ. ಇಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರದ ಮೂಲಕ ವಿಭಿನ್ನ ದೇಶಗಳ ನಡುವೆ ಸಂಬಂಧಗಳು ಹೆಚ್ಚುವುದರಿಂದ ಅಂತಾರಾಷ್ಟ್ರೀಯ ಅರಿವು, ಸಂಸ್ಕೃತಿ, ಆಚಾರ ವಿಚಾರ, ಅಲ್ಲಿರ್ತಕ್ಕಂಥ ಹಾವಭಾವ, ಇದು ಜಾಗತಿಕ ಶಾಂತಿ ಮತ್ತು ಸೌಹಾರ್ದತೆ ಬೆಳವಣಿಗೆಗೆ ಪ್ರಮುಖವಾದ ಅಂಶವಾಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ಕೂಡ ಅರಿವಿನ ವೃದ್ಧಿ ಅಂದ್ರೆ ಆ, ಬೇರೆ ಬೇರೆ ರಾಷ್ಟ್ರಗಳ ಸಂಸ್ಕೃತಿ ಆಗಲಿ, ಆಚಾರ ವಿಚಾರ ಆಗಲಿ, ಅವರ ಹಾವಭಾವ ಆಗಲಿ, ಸಂಸ್ಕೃತಿ ಆಗಲಿ, ಎಲ್ಲವನ್ನ ತಿಳಿದುಕೊಳ್ಳಾಕ ಕೂಡ ಇದೇನಾಗ್ತೈತಿ, ನಮಗೆ ಸಹಕಾರಿಯಾಗಿರ್ತದ ಅಂತ ಹೇಳ್ಬೋದು. ಈ ರೀತಿಯಾಗಿ ಏನು ಇದು ಅಂತಾರಾಷ್ಟ್ರೀಯ ವ್ಯಾಪಾರದ ಅರ್ಥ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದ ಮಹತ್ವದ ಕುರಿತು ನಾ ಒಂದು ಕೊಟ್ಟಂತ ಸಂಕ್ಷಿಪ್ತ ಮಾಹಿತಿ. ಈ ಮಾಹಿತಿ ತಮಗ ಇಷ್ಟವಾಗಿದ್ರೆ ನಾನು ಪ್ರಥಮವಾಗಿ ಇರತಕ್ಕಂಥದ್ದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.